ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಸಿದ್ಧಾರ್ಥ ಮತ್ತು ಸುಮಿತ್ರಾ ಇಬ್ಬರೂ ಸಹ ಶಾರದೆ ಮತ್ತು ಅವ್ರ ಮಗಳನ್ನ ಕರ್ಕೊಬರ್ತಾರೆ. ರೌಡಿಗಳಿಂದ ಬಚಾವ್ ಮಾಡಿಬಿಟ್ಟು ಮನೆಗೆ ಕರ್ಕೊಬರ್ತಾರೆ. ಮನೆಗೆ ಕರ್ಕೊಬಂದು ಸುಮಿತ್ರಾ ಹೇಳ್ತಾಳೆ, ಇಂಥ ಕೆಲಸ ಎಲ್ಲ ಇನ್ನು ಮುಂದೆ ಮಾಡೋಕ್ಕೆ ಹೋಗ್ಬೇಡ, ಮಗುವಿನ ಮುಖ ನೋಡು, ಅದು ಫ್ಯೂಚರ್ಗೋಸ್ಕರ ನೀನು ಇಲ್ಲೇ ಇರಬೇಕಾಗುತ್ತೆ, ನಿನಗೇನಾರು ತೊಂದರೆ ನಮ್ಮ ಆಗಿದ್ದರೆ ಹೇಳು ನನ್ನ ಹತ್ರ, ನಾನು ಅದನ್ನು ಸಾಲ್ವ್ ಮಾಡ್ತೀನಿ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಸಿದ್ಧಾರ್ಥ ಕಡೆ ನೋಡಿಕೊಂಡು, ನಿಮ್ಮಿಂದಲೇ ನನಗೆ ಲೈಫ್ ಈ ಥರ ಆಗಿದ್ದು ಅಂತ ಹೇಗೆ ಹೇಳಿ, ನಿಮ್ಮಲ್ಲಿ ನಿಮಗೆ ನಿಮ್ಮ ಮನೆಯಲ್ಲಿ ನಿಮಗೆ ನಿಮ್ಮದೇ ಆದ ಸ್ಥಾನ ಇದೆ, ಆ ಥರ ಆದರೆ ನನಗೆ ಹೇಳೋಕ್ಕೆ ಇಷ್ಟ ಇಲ್ಲ, ಹೇಳಿದ್ರೂ ಸಹ ಯಾರೂ ಕೇಳಲ್ಲ ಅಂತ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ.
ಏನು
ಮಾಡಲಿ ಅಮ್ಮ, ಯಾವತ್ತಿದ್ರೂ ನಮ್ಮ ದಾರಿ ನಾವು ನೋಡ್ಕೋಬೇಕಲ್ಲ, ಆ ದೇವ್ರು ಹೇಗಾದರೂ ನಮ್ಮನ್ನು ಕಾಪಾಡ್ತಾನೆ ಅಂತ ಹೋದೆ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸಿದ್ಧಾರ್ಥು ಸಹ ಇನ್ನು ಮುಂದೆ ಈ ಥರ ಎಲ್ಲ ಮಾಡ್ಕೋಬೇಡಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವೈಕುಂಠ ಮನೇಲಿರೋ ಒಡವೆ ಎಲ್ಲನೂ ಸಹ, ದುಡ್ಡು ಎಲ್ಲನೂ ಸಹ ಆ ಶಾರದೆ ಹೆಂಗೂ ಹೋಗಿದ್ದಾಳೆ ಅವಳ ಮೇಲೆ ಎತ್ತಾಕ್ಬಿಟ್ಟು ನಾನು ತೊಗೊಂಡು ಓಡೋಗೋಣ ಅಂದ್ಬಿಟ್ಟು ಎಲ್ಲನೂ ಸಹ ತುಂಬಿಕೊಂಡು ಖುಷಿ ಪಟ್ಕೊಂಡು ಬ್ಯಾಗ್ ಸಮೇತ ಹೊರಗಡೆ ಬರ್ತಾ ಇರ್ತಾನೆ. ಒಂದು ಬೆಡ್ಶೀಟ್ ಸಹ ಹೊತ್ಕೊಂಡು ಇನ್ನೇನು ಬರ್ತಾನೆ. ಅಷ್ಟೊತ್ತಿಗೆ ಮನೆ ಕೆಲಸದಲ್ಲಿ ಹುಡುಗಿ ನೋಡಿಬಿಟ್ಟು ಕಳ್ಳ ಕಳ್ಳ ಅಮ್ಮಾರೇ, ಕಳ್ಳ ಕಳ್ಳ ಯಜಮಾನ್ರೆ, ಬೇಗ ಬನ್ನಿ ಬೇಗ ಬನ್ನಿ ಅಂತ ಕಿರ್ಚ್ಕೋತಾಳೆ. ಆಗ ಎಲ್ಲರೂ ಸಹ ಮನೆಯವರೆಲ್ಲ ಸಹ ಓಡೋಗಿ ಹೋಗ್ತಾರೆ. ಆಗ ಸುಮಿತ್ರಾ ಸಿದ್ಧಾರ್ಥ ಎಲ್ಲರೂ ಸಹ ಅಜ್ಜಿ ಏನಾಯಿತು, ಅತ್ತೆ ಏನಾಯಿತು ಅಂತ ಹೋದಾಗ ಶಾರದೆ ನೋಡ್ಬಿಟ್ಟು ಇವಳೇನು ಇಲ್ಲೇ ಇದ್ದಾಳಲ್ಲ, ಆಗಲೇ ಹೋಗಿದ್ದಾಳೆ ಅಂತ ಹೇಳಿದ್ನಲ್ಲ ವೈಕುಂಠ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಎಲ್ಲರೂ ಮೇಲ್ಗಡೆ ಓಡೋಗ್ತಾ ಇದ್ರೆ ಪಾರಿಜಾತ ಮಾತ್ರ ಹೋಗ್ಬಿಟ್ಟು ಸ್ವಿಚ್ ಆಫ್ ಮಾಡ್ತಾಳೆ, ಮೇನ್ ಸ್ವಿಚ್ ಆಫ್ ಮಾಡ್ತಾಳೆ, ಪವರ್ ಹೋಗುತ್ತೆ. ಅವನು ಅವಾಗ ದೂಕ್ಬಿಟ್ಟು ವೈಕುಂಠ ಓಡೋಗ್ತಾನೆ. ಓಡಿ ಓಡಿ ಬರ್ತಾನೆ. ಅವಾಗ ಪಾರಿಜಾತ ಬರ್ತಾಳೆ. ಪಾರಿಜಾತ ಮೇಲೆ ಅವನು ಹಾಕಿರೋ ಬೆಡ್ಶೀಟ್ನ ಅವಳ ಮೇಲೆ ಹಾಕ್ಬಿಟ್ಟು ತಪ್ಪಿಸ್ಕೊತಾನೆ. ಅವಾಗ ಇವಳೇ ಕಳ್ಳ ಅನ್ಕೊಬಿಟ್ಟು ಇವನೇ ಇರ್ಬೋದು ಕಳ್ಳ ಅಂದ್ಬಿಟ್ಟು ಪಾರಿಜಾತನಿಗೆ ಹಾಕೊಂಡು ಮನೆಯೆಲ್ಲ ಚೆನ್ನಾಗಿ ತದುಕ್ತಾ ಇರ್ತಾರೆ. ಅಯ್ಯೋ ಅಪ್ಪ ಅಂದ್ರೂ ಸಹ ಬಿಡ್ತಾ ಇರಲ್ಲ. ಆಮೇಲೆ ಬರುತ್ತೆ.
ಕರೆಂಟ್
ಅಷ್ಟೊತ್ತಿಗೆ ಪಾರಿಜಾತ ಗಂಡ ಹೇಳ್ತಾನೆ, ತೆಗಿ ತೆಗಿ ಯಾರು ನೋಡೋಣ ಅಂತ ಅಂದಾಗ ಪಾರಿಜಾತ ಎಲ್ಲರಿಗೂ ಒಂದು ಕ್ಷಣ ಶಾಕ್ ಆಗಿಬಿಡ್ತಾರೆ. ಅಯ್ಯೋ ನೀನಾ, ಏನಾಯಿತು ನಿನಗೆ, ಇಷ್ಟೊತ್ತಿನಲ್ಲಿ ಮುಸ್ಕಾಕೊಂಡು ಓಡಾಡ್ತೀಯ ಕಳ್ಳನ ಥರ ಅಂತ ಬೈತಾ ಇರ್ತಾನೆ. ಅವಾಗ ಮನೆಯವರೆಲ್ಲರೂ ಸಹ ಅತ್ತೆ ಏನಾಯಿತು ನಿನಗೆ, ಈ ಥರ ಓಡಾಡ್ತಿದೆಯಾ, ಅಜ್ಜಿ ಏನಾಯಿತು ನಿಮಗೆ ಅಂತ, ಗ್ರಾನಿ ಏನಾಯಿತು ನಿಮಗೆ ಅಂತ ಎಲ್ಲರೂ ಸಹ ಕೇಳ್ತಾ ಇರ್ತಾರೆ. ಅಯ್ಯೋ ಕಳ್ಳ ಹೋಗ್ಬೇಕಾದ್ರೆ ನನ್ನ ಮೇಲೆ ಬೆಡ್ಶೀಟ್ ಹಾಕ್ತಾ, ಆದರೆ ನೀವು ನನ್ನ ಉಸಿರಾಡೋಕ್ಕೂ ಸಹ ಬಿಡಲೇ ಇಲ್ಲ, ಆ ಥರ ಹೊಡೆದ್ರಿ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಜ್ಯೋತಿಕೆ ಹೇಳ್ತಾಳೆ, ಗ್ರಾನಿ ನೀವು ಹೋಗಿ ನಾನು ಡಾಕ್ಟರ್ನ ಬರಾಳ್ತೀನಿ ಅಂತ ಹೇಳ್ತಾಳೆ. ಅಯ್ಯೋ ಬೇಡಮ್ಮ ಬೇಡ, ಈಗಲೇ ಸಾಕಾಗಿದೆ, ಎಲ್ಲರೂ ತದುಕಿ ನನಗೆ ಅಲ್ಲಿ ಇಲ್ಲಿ ನೋವಾಗ್ತಿದೆ, ಮತ್ತೆ ಡಾಕ್ಟರ್ ಬಂದು ಬೇರೆ ತದುಕ್ತಾರು, ನನಗೆ ಬೇಡ, ನಾನು ಹೋಗಿ ರೆಸ್ಟ್ ತಗೋತೀನಿ ಅಂತ ಪಾರಿಜಾತ ಅಲ್ಲಿಂದ ಹೋಗ್ತಾಳೆ. ಇನ್ನೊಂದು ಕಡೆ ಸುಮಿತ್ರಾ ಮನೆಗೆ ಕರ್ಕೊಬರ್ತಾಳೆ ಶಾರದೆನ ಮತ್ತು ದೀಪನ ಕರ್ಕೊಬಂದ್ಬಿಟ್ಟು, ನೋಡು ಇನ್ನು ಯಾವತ್ತೂ ಈ ಥರ ಕೆಲಸ ಮಾಡಬೇಡ ಕಣಮ್ಮ ಅಂತ ಹೇಳ್ತಾ ಇರ್ತಾಳೆ. Thanks ಅಮ್ಮ, ನನ್ನಿಂದ ಸಾರಿ ಅಂತ ಕೇಳ್ತಾ ಇರ್ತಾಳೆ ಶಾರದೆ. ಇರಲಿ ಬಿಡು ಅಮ್ಮ ಅಂತ ನನ್ನ ಬಾಯಿ ತುಂಬ ಕರಿತೀಯ, ನೀನು ಏನಾದರೂ ಈ ಥರ ಮಾಡಿದರೆ ನನಗೆ ತುಂಬ ಸಂಕಟ ಆಗುತ್ತೆ, ನಿನ್ನ ನೋವಿದ್ರೆ ನನಗೆ ಹೇಳ್ಕಣಮ್ಮ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಶಾರದೆ ಸರಿ ಅಮ್ಮ ಆಯಿತು ಸಾರಿ ಅಂತ ಹೇಳ್ತಾ ಇರ್ತಾಳೆ. ಇರಲಿ ಬಿಡು ಪುಟ್ಟ, ಹೋಗಿ ಮಲ್ಕೋ, ಟೈಮ್ ಆಗಿದೆ ಅಂತ ಹೇಳ್ತಾಳೆ. ಅಮ್ಮಮ್ಮ ಗುಡ್ ನೈಟ್ ಅಂತ ಪಾಪುಗೆ ಹಣೆ ಮೇಕೆ ಒಂದು ಮುತ್ಕೊಟ್ಟು ಹೋಗ್ತಾಳೆ. ಈ ಕಡೆ ಪಾರಿಜಾತ, ಓ ಮೈ ಗಾಡ್ಸ್, ನನಗೆಲ್ಲ ಚೆನ್ನಾಗಿ ತದುಕ್ಬಿಟ್ರು, ಎಲ್ಲ ಕಡೆ ನೋವ್ತಾ ಹೋಗ್ತಾ ಇದೆ, ಬರಲಿ ಆ ನನ್ನ ಮಗ ಚೆನ್ನಾಗಿ ತದುಕ್ತೀನಿ ಆ ವೈಕುಂಠ ಅಂತ ಬೈಕತ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವೈಕುಂಠ ಬರ್ತಾನೆ. ಆಗ ವೈಕುಂಠ ಅವ್ವಾರೆ ಅಂತ ಹೇಳ್ತಾನೆ. ಅಯ್ಯೋ ನಿನ್ನ ಸರಿಯಾಗಿ ಸಿಹಿ ಮಾಡಿ ಹೇಳೋಕ್ಕಾಗಲ್ವೇನೋ, ಎಲ್ಲರೂ ಸಹ ಸೇರ್ಕೊಂಡು ನನಗೆ ಚೆನ್ನಾಗಿ ತದುಕಿದ್ರು ಅಂತ ಹೇಳ್ತಾ ಇರ್ತಾನೆ. ಅವಾಗ ಅವ್ವಾರೆ ನಿಮ್ಮಾಣೆ ಅಲ್ಲಲ್ಲ, ನಮ್ಮ ಅವ್ವನ ಆಣೆಗಳು ಹೇಳ್ತೀನಿ, ಶಾರದಾ ಮನೆ ಬಿಟ್ಟು ಹೋಗಿದ್ದನ್ನು ನಾನೇ ಕಣ್ಣಾರೆ ನೋಡಿದೆ ಅವ್ವಾರೆ.
ಆದರೆ ಆಕೆ ಹೆಂಗೆ ವಾಪಸ್ ಬಂದ್ಲು ಅಂತ ನನಗೆ ತಿಳಿದೋಲ್ರಿ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ನೀನೊಬ್ಬ ದಡ್ಡ, ನಿನ್ನ ಕಟ್ಕೊಂಡು ನಾನು ಬರ್ತೀನಲ್ಲ, ನಾನು ಇರುವಾರ ದಡ್ಡಿ ಕಣು, ಇರಿಟೇಟಿಂಗ್ ಫೆಲೋ ಕಣೋ ನೀನು, ಏಯ್ ಗೆಟ್ ಲಾಸ್ಟ್ ಹೋಗು ಅಂತ ಬೈತಾ ಇರ್ತಾಳೆ. ಅವರೇ ಒಂದು ಲೋಟ ಟೀ ತಂದು ಕೊಡ್ಲ ನಿಮಗೆ ಅಂತ ಹೇಳ್ತಾ ಇರ್ತಾನೆ. ಏಯ್ ಗೆಟ್ ಲಾಸ್ಟ್ ಕಣೋ, ಸುಮ್ಮನೆ ಹೋಗು ಅಂತ ಬೈದು ಕಳಿಸ್ತಾನೆ. ಇರಿಟೇಟಿಂಗ್ ಫೆಲೋ, ನನಗೆಲ್ಲ ದಬ್ಬ ದಬ್ಬನೇ ಏರ್ಬಿಟ್ರು, ಅಯ್ಯೋ ಅಮ್ಮ ಏನು ಮಾಡಲಿ ಅಂತ ಗೋಗರಿತಾ ಇರ್ತಾಳೆ. ಇನ್ನೊಂದು ಕಡೆ ಶಾರದೆ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಅವಳು ಗಾಬರಿಂದ ಫೋನ್ನ ನೋಡ್ತಾ ಇರ್ತಾಳೆ. ಆಮೇಲೆ ರಿಸೀವ್ ಮಾಡ್ತಾಳೆ. ಆ ಕಡೆಯಿಂದ ನರಸಿಂಹ ಕಾಲ್ ಮಾಡಿರ್ತಾನೆ. ಏನೇ ನಿನಗೆ ದುರಂಕಾರ ಏನು ಕಮ್ಮಿ ಇಲ್ಲ, ಏನೂ ಇಲ್ಲ ಅಂತ ಅಂದ್ರೂ ಸಹ ದುರಂಕಾರ ಮಾತ್ರ ಜಾಸ್ತಿ ಇದೆ ಅಂತ ಬೈತಾ ಇರ್ತಾನೆ. ಏ ಯಾಕೋ ನೀನು ನನಗೆ ಕಾಲ್ ಮಾಡಿದ್ಯಾ, ನನಗೂ ನಿನಗೂ ಸಂಬಂಧ ಇಲ್ಲ ಅಂತ ಹೇಳಿದಿಂತಾನೆ, ಮತ್ತೆ ಏನೂ ಆಗಬೇಕು ಅಂತ ಹೇಳ್ತಾ ಇರ್ತಾಳೆ. ಹೇಳ್ತೀನಿ ನಾಳೆ ದೇವಿ ದೇವಸ್ಥಾನಕ್ಕೆ ಬಾ, ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು, ಬರಲಿಲ್ಲ ಅಂದರೆ ಗೊತ್ತಲ್ಲ ಈ ನರಸಿಂಹನ ಅವತಾರ ಏನು ಅಂತ ತೋರಿಸ್ತೀನಿ ಅಂತ ಹೇಳಿ ಕಟ್ ಮಾಡ್ತಾನೆ.
ದೇವಿ
ಆಮೇಲೆ ಅಳ್ತಾ ಇವಳು ಕುತ್ಕೋತಾಳೆ. ಈ ಕಡೆ ಅಮ್ಮ ನೋಡಿದರೆ ಹೋಗಬೇಡ ಅಂತ ಹೇಳ್ತಾರೆ, ಇವ್ನು ನೋಡಿದರೆ ಬಾ ಅಂತ ಹೇಳ್ತಾನೆ. ಇದೆಲ್ಲ ದೀಪು ಗೊತ್ತಾಗೋದು ಬೇಡಪ್ಪ ದೇವ್ರೆ, ಏನಾದರೂ ಆಗಲಿ ನಾಳೆ ಹೋಗ್ತೀನಿ, ಅದೇನಾಗುತ್ತೆ ಅಂತ ನೋಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೇಲಿ ಪೂಜೆ ನಡೀತಾ ಇರುತ್ತೆ, ಎಲ್ಲರೂ ಸಹ ರೆಡಿ ಮಾಡ್ಕೊಂಡಿರ್ತಾರೆ. ಅವಾಗ ಸುಮಿತ್ರಾ ಅಂತಾಳೆ, ಎಲ್ಲ ರೆಡಿಯಾಗಿದೆ, ಇನ್ನೇನು ನಮ್ಮ ಜ್ಯೋತಿಕಾ ಬಂದಮೇಲೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಇರ್ತಾಳೆ. ಅವಾಗ Parijatha I go and get her ಅಂತ ಹೋಗ್ಬಿಟ್ಟು ನಾನು ಕರ್ಕೊಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾಳೆ.
wait
ಇನ್ನೊಂದು ಕಡೆ ಶಾರದೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಅರ್ಚನೆ ಮಾಡಿಸ್ಕೊಂಡು ಆರತಿ ತಗೋತಾ ಇರ್ತಾಳೆ. ಅವಾಗ ಐನಾರು ಹೇಳ್ತಾರೆ, ಅಮ್ಮ ಇದು ಅರ್ಚನೆ ಮಾಡಿದ ಕುಂಕುಮ ನೀನು ತಾಳಿಗೆ ಇಟ್ಕೊಳ್ಳಮ್ಮ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಏನು ಸ್ಪೆಷಲ್ಲು ಇವತ್ತು ಐನಾರೆ ಅಂತ ಕೇಳಿದಾಗ, ಇವತ್ತು ವಿಶೇಷ ದಿನ, ಅದಕ್ಕೆ ದೇವರಿಗೆ ಅರ್ಚನೆ ಮಾಡಿಸಿದ್ವಿ, ಇದನ್ನು ಇಡ್ತಿದ್ದೆ ಭಾಗ್ಯ ನಿನಗೆ ಗಟ್ಟಿಯಾಗಿರುತ್ತೆ ಕಣಮ್ಮ ಅಂತ ಹೇಳ್ತಾ ಇರ್ತಾನೆ.
ಮುಟ್
ಅವಾಗ ವಾಪಸ್ ಹೋಗ್ತಾ ಇರ್ತಾಳೆ. ಇರಮ್ಮ ಇಲ್ಲೊಂದು ಮದುವೆ ಆಗ್ತಿದೆ, ನೀನು ಮುತ್ತೈದೆ ಅಲ್ವಾ, ಅವ್ರಿಗೆ ಹೋಗಿ ಆಶೀರ್ವಾದ ಮಾಡು, ಇಲ್ಲಿ ಮದುವೆ ಆಗ್ತಿದೆ ಹೋಗು ಅಂತ ಅಂತ ಹೇಳ್ತಾರೆ. ಅವಾಗ ಶಾರದಾ ಯೋಚನೆ ಮಾಡ್ತಾ ಇರ್ತಾಳೆ, ನನ್ನ ಸಂಸಾರನೇ ಸರಿ ಇಲ್ಲ, ನಾನು ಏನಂತ ಆಶೀರ್ವಾದ ಮಾಡಲಿ ಆ ಹುಡುಗಿಗೆ ದೇವರೇ ಅನ್ಕೊಂಡು ಹೋಗ್ತಾಳೆ. ಅಲ್ಲಿ ಹೋಗ್ಬಿಟ್ಟು ತಾಳಿನ ಮುಟ್ಟಿ ಆಶೀರ್ವಾದ ತಗೊಂಡು ಅಕ್ಷತೆ ಕಾಳು ಇಟ್ಕೊಬಿಟ್ಟು ಅವಳು ಮದುವೆಲಾಗಿದ್ದ ಕಹಿ ಘಟನೆ ಎಲ್ಲ, ನಾನು ಯಾವ ಸುಖಕ್ಕೋಸ್ಕರ ಮದುವೆ ಆದೆ, ನನ್ನ ಕಷ್ಟಕ್ಕೆ ಮಾತ್ರ ನನ್ನ ಗಂಡ ಆಗಲ್ಲ, ಅವ್ನ ಸುಖಕ್ಕೆ ನಾನು ಅಡ್ಡಿ ಆಗ್ತೀನಿ, ಆದರೆ ನನ್ನ ಕಷ್ಟಕ್ಕೆ ಅವನು ಧ್ವನಿ ಕೇಳೋಕ್ಕೆ ಇಷ್ಟಪಡಲ್ಲ, ಹೆಣ್ಮಗು ಆಯಿತು ಅಂತ ನನ್ನನ್ನು ಬಿಟ್ಟೋದ್ನಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಅಳ್ತಾ ಇರ್ತಾಳೆ ದೇವಸ್ಥಾನ ಹತ್ರ.
ಅಳ್ತಾ ಇರ್ತಾಳೆ ನೆನಪಿಸ್ಕೊಂಡು.
ಅಷ್ಟೊತ್ತಿಗೆ ನರಸಿಂಹ ಬಂದುಬಿಟ್ಟು, ಏನು ನಿನ್ನ ಜೊತೆ ನಾನು ರಾಜಿ ಆಗಕ್ಕೆ ಬಂದಿದ್ದೀನಿ ಅಂತ ಅಂದ್ಕೊಂಡಿದ್ದೀಯಾ ಅಂತ ಹೇಳ್ತಾ ಇರ್ತಾನೆ. ಥೂ, ನಿನ್ನಂಥವನ್ನ ಹೆಂಡ್ತಿ ಮಕ್ಕಳನ್ನೆಲ್ಲವ ಹೆಣ್ಮಗು ಹುಡ್ತು ಅಂತ ಓಡಿಸಿದ್ಯಾ, ಸಾಲ ಸೂಲ ಎಲ್ಲ ಮಾಡಿ ನನ್ನ ತಲೆ ಹಿಡ್ದಿದ್ಯಾ, ನಿನ್ನಂಥವನ ಜೊತೆ ನಾನು ಈ ಥರ ಮಾತನ್ನು ನಾನು ನಿರೀಕ್ಷೆ ಮಾಡಲ್ಲ ಅಂತ ಬೈತಾ ಇರ್ತಾಳೆ. ಏ ಹೆಂಡ್ತಿ ಅಂದರೆ ಗಂಡನ ಕಷ್ಟಕ್ಕೆಲ್ಲ ಆಗಬೇಕು ಕಣೆ, ಅಂಥವಳು ಮಾತ್ರ ಹೆಂಡ್ತಿ, ಅದಕ್ಕೆ ನನಗಿಷ್ಟ ಇಲ್ಲ ನಿನ್ನನ್ನು ಬಿಟ್ಟೆ ಅಂತ ಹೇಳ್ತಾ ಇರ್ತಾನೆ. ಅದು ಗೊತ್ತು ಕಣೋ ನನಗೆ, ಯಾವಾಗ ಹೆಣ್ಮಗು ಹುಡ್ತು ಅವತ್ತೇ ನಿನ್ನ ಬಿಟ್ಟೋದೆ, ನಿನ್ನ ಹತ್ರ ಪ್ರೀತಿ ವಿಶ್ವಾಸ ಏನೂ ಇಲ್ಲ, ನಾನು ಹೇಗೋ ಬದುಕ್ತಾ ಇದ್ದೀನಿ, ನನ್ನ ಪಾಡಿಗೆ ನಾನು ಇರ್ತೀನಿ, ಈಗ ಬಂದಿರೋದೇನು ಅಂತ ಹೇಳು ಬೇಗ ಅಂತ ಹೇಳ್ತಾಳೆ. ತಗೋ ಡೈವರ್ಸ್ ಪೇಪರ್ ಕೊಡ್ತಾಳೆ. ಒಂದು ಕ್ಷಣ ಶಾಕ್ ಆಗ್ತಾಳೆ ಶಾರದೆ. ಏಕೆ ಕೈ ನಡುಗ್ತಾ ಇದೆಯಾ ನಿನಗೆ ಡೈವರ್ಸ್ ಪೇಪರ್ಗೆ ಸೈನ್ ಮಾಡೋಕ್ಕೆ? ನನಗೆ ಅದೆಲ್ಲ ಗೊತ್ತಿಲ್ಲ, ನಿನ್ನ ಜೊತೆ ಇರೋಕ್ಕೆ ನನಗೆ ಇಷ್ಟ ಇಲ್ಲ, ಸೈನ್ ಮಾಡಿಕೊಡು ಅಂತ ಹೇಳ್ತಾ ಇರ್ತಾಳೆ. ಹೇ ನೀನಿಲ್ದೇ ನಾನು ಬದುಕ್ತಾ ಇದ್ದೆ, ಇವಾಗಲೂ ನಾನು ಬದುಕ್ತಾ ಇದ್ದೀನಿ, ನಾನು ನನ್ನ ಮಗಳಿಗೋಸ್ಕರ ಕಣೋ ಬದುಕ್ತಾ ಇರೋದು, ನಿನ್ನಂಥವನಿಗಲ್ಲ ಅಂದ್ಬಿಟ್ಟು ಸಹಿ ಮಾಡಿ ಕೊಡ್ತಾಳೆ. ಆವಾಗ ಚಿಟಿಕೆ ಹೊಡೆದು ಹೇಳ್ತಾನೆ, ಇನ್ನು ಮುಂದೆ ನೀನು ಹೇಗೆ ಬದುಕ್ತೀಯ ಅಂತ ನಾನು ನೋಡ್ತೀನಿ ಅಂತ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.